ಎತ್ತಾನೆ ಎತ್ತಾನೆ ಎತ್ತಾನೆ. ಹಲೋ, ಏನ್ ಮಾಡ್ತಾ ಇದ್ಯಾ?
ಹಲೋ. ಏಯ್, ಇಷ್ಟೊತ್ತಲ್ಲಿ ಏನೇ ಮಾಡ್ತಾರೆ, ಮಲಗಿದ್ದೀನಿ.
ಹೌದಾ?
ಹೌದು, ಮನೇಲಿ ಯಾರು ಇಲ್ವಾ?
ಇಲ್ಲ.
ಅಮ್ಮ ಬಂದರೆ ಸಿಗಾಕೊಳ್ತೀಯಲ್ವೇನೆ?
ಬಂದ್ರೆ ಏನು? ಸಿಕ್ಕಾಕೊಳ್ಳೋದಾ? ನಾನಾ? ಅದಕ್ಕೆ ತಾನೇ ನಮ್ಮಮ್ಮಂಗ್ ಗೆಜ್ಜೆ ಕೊಡ್ಸಿರೋದು.
ಗೆಜ್ಜೆನಾ?
ಹ್ಮ್,
ಏಯ್, ಈ ಗೆಜ್ಜೆಗೂ ಫೋನ್ಗೂ ಏನೇ ಸಂಬಂಧ?
ಸಂಬಂಧ ಇದೆ. ಈಗ ನಮ್ಮಮ್ಮ ಆ ರೂಮಿಂದ ಈ ರೂಮ್ ಬರ್ಬೇಕಾದ್ರೆ ಗೆಜ್ಜೆ ಶಬ್ದ ಬರ್ತಾನೆ.
ಹಾಂ,
ಆ ಸೌಂಡ್ನ ನಾನು ಕ್ಯಾಚ್ ಮಾಡ್ಕೊಂಡು ಫೋನ್ ಕಟ್ ಮಾಡ್ಬಿಡ್ತೀನಿ.
ನೀ ಹುಡುಗಿರದೇನು ಪ್ಲ್ಯಾನ್ ಮಾಡ್ತೀರಮ್ಮ?
ಸರಿ, ಬೇಗ ಬಾ ಮನೆಗೆ.
ಎಲ್ಲಿಗೆ? ಯಾಕೆ?
ನೋಡ್ಬೇಕನ್ಸ್ತಿದೆ ಅದಕ್ಕೆ.
ಏ, ಈ ಟೈಮಲ್ಲ ಹೋಗೆ.
ನೀನ್ ಬರ್ತಿದ್ಯಾ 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 ಅಷ್ಟೇ.
ಏ ಇಲ್ಲ ಇಲ್ಲ ಇಲ್ಲ, ಬರಲ್ಲ ಬರಲ್ಲ ಬರಲ್ಲ. ಹ್ಞೂ, ಬಂದೆ, ಮನೆ ಮುಂದೆ ಇದ್ದೀನಿ, ಗೇಟ್ ತೆಗಿ.
ಹ್ಞೂ, ನಿಂಗ್ ಗೇಟ್ ತೆಗ್ದು ಆರ್ತಿ ಎತ್ತಿ ನಮ್ಮಪ್ಪ ಅಮ್ಮ ಒಳ ಕರ್ಕೊಂತಾರೆ. ಮುಚ್ಕೊಂಡು ಕಾಂಪೌಂಡ್ ಹತ್ ಬಾ.
ಏಯ್, ಇದೇನು ಕಾಂಪೌಂಡಾ? ಚೈನಾ ವಾಲ್ ಇದ್ದಂಗಿದೆ.
ಮುಚ್ಕೊಂಡು ವಾಲ್ ಹತ್ಕೊಂಡ್ ಬಾ.
ಈಗಲೇ ಕಾಂಪೌಂಡ್ ಎಗರಿಸ್ತಾವಳೆ, ಮುಂದೆ ಏನೇನು ಕಾದಿದ್ಯೋ. ವಾಚ್ಮೆನ್ ಎದ್ದಿದ್ದಾನ? ಇಲ್ಲ. ಏಯ್, ಬಂದಾಯ್ತು, ಡೋರ್ ತೆಗಿ ಬಾ.
ಅದೆಲ್ಲ ಆಗಲ್ಲ, ಹೆಂಗಾದ್ರೂ ಸರಿ ಮೇಲ್ ಹತ್ ಬಾ ಅಷ್ಟೇ.
ಹೇಳ್ದೆ ಲವ್ ಬೇಡ ಲವ್ ಬೇಡ ಅಂತ, ಎಲ್ ಕೇಳ್ತಾನೆ ನಮ್ಮಪ್ಪ. ದೇವ್ರೇ, ಹೆಂಗಪ್ಪ ಹತ್ತೋದು? ಅಯ್ಯೋ.
ಎಲ್ಲಿದ್ಯಾ?
ಏ ಹಿರೇ, ಇಲ್ಲೆಲ್ಲ ಸಿಗಾಕೊಂಡಿದ್ದೀನಿ ಸೆಂಟ್ರಲ್ಲಿ. ನಿಮ್ಮಪ್ಪ ಬೇರೆ ಕೋಟೆ ಕಟ್ಸ್ದಂಗೆ ಕಟ್ಸವನೆ.
ಮತ್ತೆ ರಾಣಿ ಬೇಕು ಅಂದ್ರೆ ಕೋಟೆ ಹತ್ ಬರ್ಲೇಬೇಕು.
ಇರೋ ಮೂರು ಜನಕ್ಕೆ ನಿಮ್ಮಪ್ಪ ಮನೆ ಬೇರೆ ಹಿಂಗೆ ಕಟ್ಸವನೆ. ಒಂದು ನಾಲ್ಕು ಸತಿ ನಿಮ್ಮ ಮನೆ ಹತ್ತು ಇಳಿದ್ಬಿಟ್ರೆ ಮಿಲ್ಟ್ರಿಯಲ್ಲಿ ಕೆಲಸ ಗ್ಯಾರಂಟಿ ನನಗೆ.
ಇನ್ನ ಎಷ್ಟೊತ್ತು?
ಅಮ್ಮ, ಏ ಇರಮ್ಮ, ಹತ್ತುತ್ತಾ ಇದ್ದೀನಿ.
ಎಲ್ಲಿದ್ಯಾ?
ಅಲ್ಲ, ನಿಮ್ಮಪ್ಪ ಮನೆ ಕಟ್ಟೋಣ ಬೆಟ್ಟನ?
ಬೆಟ್ಟಾನೆ.
ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ಡೋರ್ ತೆಗಿ
ಓ,
ತೆಗಿಯೇ. ಯಾರು ನೋಡ್ತಿಲ್ವಾ? ತೆಗಿ, ಮುಚ್ಕೊಂಡ್ ತೆಗೆ ಮಹಾಲಕ್ಷ್ಮಿ.
one minute one minute please please.
ಅಯ್ಯ, ಯಾಕೆ ನುಗ್ತೀನಿ ನಜ್ಜಿ?
ನೀರ್ ಬೇಕಾ?
ಬೇರ್ಬೇಕು.
ಬಿಸ್ಕಿ ಆದ್ರೆ ಓಕೆನಾ?
ಹಾಂ, ವಿಸ್ಕಿನಾ?
ಹ್ಮ್.
Double okay. ಅಯ್ಯೋ, ಆಹಾ, midnight, moon light, candle light with Mahalakshmi. Vasu, ನೀನು ಎಲ್ಲೆಲ್ಲೋ ಮಚ್ಚೆ ಇದೆ ಕಣೋ. ಈ ದಿನ ನಾನು ಮರೆಯೋಕಲ್ಲ. ಮಹಾಲಕ್ಷ್ಮಿ ಬಾ, ರಪ್ಪಂತ ಒಂದು ಸೆಲ್ಫಿ ತಗೊಂಡ್ಬಿಡೋಣ.
ಇಷ್ಟು ಕಷ್ಟಪಟ್ಟು ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಕಣೋ.
ಏ, ನಾನೇ ಸರ್ವ್ ಮಾಡ್ತೀನಿ.
ಅದೃಷ್ಟ ಅಂದ್ರೆ ನಿಂದೆ ಕಣೋ. ಹಾ, ಹೇ, ಇನ್ ಸ್ವಲ್ಪ. ಏ ಬೇಡ, ನಮಗೆ ಸೋಡಾ ಆಗ್ಬರಲ್ಲ, ವಾಟರ್ ಪ್ಲೀಸ್. ಹಾ, ಸ್ವಲ್ಪ. Thank you.
ಇದೇನು?
ಹಾ, ನಮ್ಮ ತಾತನಿಗೆ, ತಾತ ನೀನು ಹಂಡ್ರೆಡ್ ಪರ್ಸೆಂಟ್ ಇದೆಯಾ. Cheers cheers. ಇಷ್ಟೆಲ್ಲ ಅರೇಂಜ್ ಮಾಡಿದ್ಯಾ, ಒಂದು ಸ್ಟಾರ್ಟರ್ಸ್ ಬೇಡವಾ?
ನಿನ್ ಸ್ಟಾರ್ಟರ್ ನನ್ನ ಹತ್ರ ಇದೆ, ವೇಟ್.
ಉಪ್ಪಿನಕಾಯ, ಈ ಸೆಟ ಬೇರೆ ಇದೆಯಾ?
Vasu, it's your day, ಕುಡಿ. ಹೌದು, ಹೇಗಿದೆ?
ಇನ್ನೊಂದು ಲಾರ್ಜ್ ಹಾಕು, ಫುಲ್ ಡೀಟೈಲಾಗಿ ಹೇಳ್ತೀನಿ. ಏಯ್ ಇಲ್ಲ, ನಾವು ಸೆಕೆಂಡ್ ಟೈಮು ರಾ ಕುಡಿಯೋದು, ಇನ್ಮೇಲೆ ಕುಡಿಬಾರ್ದು. ಇನ್ನೊಂದು ಲಾರ್ಜ್ ಹಾಕು ಹಾಕು.
ಹಾ ವಾಸು, ಇದು ಲಾಸ್ಟ್, ಓಕೆ?
ನನ್ನ ಎದೆಲಿರೋ ನೋವೇನ್ ಗೊತ್ತಾ ಮಹಾಲಕ್ಷ್ಮಿ? ಏ ನನ್ನ ಮಕ್ಕಳು ಫ್ರೆಂಡ್ಸು ಕುಡ್ದು ಕುಡ್ದು ಹೆಲ್ತ್ ಹಾಳು ಮಾಡ್ಕೊತಾ ಇದ್ದಾರೆ ಮಹಾಲಕ್ಷ್ಮಿ. ನೀನೇನಾರ ಅವ್ರಿಗೆ ರೆಸ್ಪೆಕ್ಟ್ಫುಲ್ ಆಗಿ ಹೇಳಿದ್ರೆ ನಿನ್ ಮಾತು ಕೇಳ್ತಾರೆ.
ಬಿಡ್ಬೇಕಾಗಿರೋದು ಅವರಲ್ಲ, ನೀನು.
ಇಲ್ಲಿ ಬಿದ್ದು ಸತ್ತೋಗ್ಬೇಕಾ? ಸತ್ತೋಗ್ಬಿಡ್ತೀನಿ.
ಏ,
ಆ ನನ್ನ ಮಕ್ಳು ಫ್ರೆಂಡ್ಸ್ನ ಬಿಟ್ಬಿಡ್ಬೇಕಾ? ಬಿಟ್ಬಿಡ್ತೀನಿ, ದರಿದ್ರ ನನ್ನ ಮಕ್ಳು. ಏ ನಿನ್ನೂ ಬಿಡ್ಬೇಕಾ? ಓ ಏ ಮನೆ ಕರ್ದ್ಬಿಟ್ಟು ಅವಮಾನ ಮಾಡ್ತಿದ್ಯಾ? ಪ್ಲೀಸ್.
ನಿನಗ್ ನಾನ್ ಬೇಕು ಅಂದ್ರೆ ನೀನ್ ಕುಡಿಯೋದ್ ನಿಲ್ಲಿಸ್ಬೇಕು.
ಆಯ್ತು ಬಿಡು, ಬಿಟ್ಬಿಡ್ತೀನಿ.
ಪ್ರಾಮಿಸ್?
ಇನ್ಮೇಲೆ ಕುಡಿಯೋಕ್ಕಾಗಲ್ಲ, ಲಾಸ್ಟ್ ಕುಡ್ಕೊಬಿಡ್ತೀನಿ. ಮಹಾಲಕ್ಷ್ಮಿ, ನಿನ್ ಮೇಲಿರೋ ಪ್ರೀತಿಗೆ ಕುಡಿಯೋದೊಂದೇ ಅಲ್ಲ, ಏನ್ ಬೇಕಾರ ಬಿಟ್ಬಿಡ್ತೀನಿ. ನಿನ್ ಒಬ್ಬಳನ್ನ ಬಿಟ್ಟು ಏನ್ ಬೇಕಾರ ಬಿಟ್ಬಿಡ್ತೀನಿ, ಪ್ರಾಮಿಸ್.
I love you Vasu. ನಾನ್ ಸತ್ರು ನಿನ್ನ ಬಿಡಲ್ಲ. ಸರಿ, ನಾಳೆ ಬೆಳಿಗ್ಗೆ ನಿನ್ ದೇವಸ್ಥಾನಕ್ಕೆ ಬಂದ್ಬಿಡು.
ಅಯ್ಯೋ ಅಮ್ಮ, ತಲೆ ನೋವ್ತಿದೆ, ಮಜ್ಜಿಗೆ ಆದ್ರೂ ಕೊಡಮ್ಮ.
ಪೂಜೆ ಮಾಡ್ತಿರೋ ಟೈಮಲ್ಲಿ ಸರಿಯಾಗಿ ಕರೀತಾನಪ್ಪ.
ಆ
ಸಂಧ್ಯಾ, ಅವನಿಗೆ ಮಜ್ಜಿಗೆ ಅಂತ ಸ್ವಲ್ಪ ಕೊಡಮ್ಮ.
ಬಾ, ಏ ಬಾರೆ ಬೇಗ.
ಸರಿ ಮಾ, ಬಂದೇ ಇರೋ.
ಆ ಅದಕ್ಕೆ ಹೇಳೋದು ಇಂಪೋರ್ಟೆಡ್ ವಿಸ್ಕಿ ಕುಡಿಬಾರ್ದು ಅಂತ, ನಮ್ ಲೋಕಲ್ಲೇ ಕರೆಕ್ಟು.
ಅಪ್ಪಪ್ಪಪ್ಪಪ್ಪಪ್ಪ,
ಏ ಬಾರೆ ಬೇಗ.
ಕುಡಿಯೋದ್ ಯಾಕೆ, ಒದ್ದಾಡೋದ್ ಯಾಕೆ?
ಏ
ಥೂ, ಒಳ್ಳೆ ರಾಮಾಯಣ ಆಯ್ತು ನಿಂದು.
ಅಮ್ಮ,
ನೆಮ್ಮದಿಯಾಗಿ ಪೂಜೆ ಮಾಡಕ್ಕೂ ಬಿಡ್ಲಿಲ್ಲ ನೀನು. ಹೇಗ್ ಕೂಗಾಡ್ತಾ ಇದ್ದೆ ಗೊತ್ತಾ? ಅವಳನ್ನ ಇವತ್ತು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು, ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ನೆನ್ಪಿದೆ ಅಲ್ವಾ ನಿಂಗೆ?
ಆಯ್ತಮ್ಮ, ಬೆಳಿ ಬೆಳಿಗ್ಗೆನೆ ನಿಂದು. ಯಾವನ ಅವ್ನು ತಲೆ ನೋವ್ತಿದ್ರೆ ಫೋನ್ ಮಾಡ್ತಿರೋದು? ಮಹಾಲಕ್ಷ್ಮಿ
ಎಲ್ಲಿದ್ಯಾ?
ದೇವಸ್ಥಾನ
ನಾನು ಅಲ್ಲೇ ಇದ್ದೀನಿ. ನೀನೆಲ್ಲೋ ಇದ್ಯಾ?
ಅಲ್ಲಲ್ಲಿ, ನಾನು ಹಿಂದ್ಗಡೆ ಇದ್ದೀನಿ.
ನಾನ್ ಮುಂದ್ಗಡೆ ಇದ್ದೀನೋ? ಓ, ಹಿಂದೆನಾ?
ಆ ಒಂದ್ ನಿಮಿಷ ಒಂದ್ ನಿಮಿಷ ಬಂದೆ.
ಏನಾಯ್ತು ನಿಂಗೆ?
ಅಯ್ಯೋ ದೇವ್ರೆ, ಇವತ್ತೇನ್ ಕಾದಿದ್ಯೋ ನಂಗೆ. ನಿನ್ನೆ ನೋಡಿದ್ರೆ ಎಣ್ಣೆ ಬಿಡಿಸ್ಲು, ಇವತ್ತೇನ್ ಬಿಡಿಸ್ತಾಳೇನೋ.
ಏ ನಿಂತ್ಕೊಳ್ಳೋ, ಸ್ವಲ್ಪ ಹೊತ್ತಾಗ್ತಾ ಇದೆ.
ಅಯ್ಯೋ ವಾಚು.
ನನ್ ಬಸ್ ಸ್ಟಾಪ್ ಡ್ರಾಪ್ ಮಾಡು.
ಏ ಏ ಇಲ್ಲಮ್ಮ, ಆಗಲ್ಲಮ್ಮ.
ನಿಮ್ಮಪ್ಪ ಹೋಗಾಯ್ತು, ನನಗ್ ಬೇರೆ ಟೈಮ್ ಆಗ್ತಿದೆ.
ಏ ನೀನ್ ಆಟೋಲ್ ಹೋಗಮ್ಮ, ಹೆಂಗಾದ್ರೂ ಹೋಗ್, ನಂಗೆ ಗೊತ್ತಿಲ್ಲ.
ಇವಳನ್ನ ಹಾಸ್ಪಿಟ್ಲ್ಗಾದ್ರೂ ಕರ್ಕೊಂಡು ಹೋಗೋ ನೀನು.
ಏ ಇಲ್ಲಮ್ಮ, ಇಲ್ಲ ಇಲ್ಲ. ಏ ಇರೇ, ನನ್ ಟೆನ್ಷನ್ ಅಂದು ನಿಂದ್ಯಾವ್ದೋ ಬರ್ತೀಯಾ ಬರ್ತೀಯಾ ಅಂತ.
ಏ ಬರ್ತೀಯಾ ತಾನೇ? ಮರಿಬೇಡ್ವೋ.
ಸಾರಿ.
ಬಾ.
ಹ್ಮ್
ಹ್ಮ್.
ಆಯ್ತಾಯ್ತು.
ಮಹಾಲಕ್ಷ್ಮಿ.
ಮಹಾಲಕ್ಷ್ಮೀ ನಾಮ್ಯಃ ಅಸ್ಯ ನಾಮಸ್ಯ.
ವಾಸು.
ಹೌದು, ಇವತ್ತೇನಕ್ಕೆ ದೇವಸ್ಥಾನಕ್ಕೆ ಬಂದಿದ್ದು? ನಿಮ್ಮ ಅಪ್ಪ ಅಮ್ಮನ ಬರ್ಡೇನಾ?
ಇಲ್ಲ.
ಇಲ್ವಾ? ಏಯ್, ನಿಮ್ ನಾಯಿ ಬರ್ಡೇನಾ?
ಹ್ಮ್,
ಈ ನಡುವೆ ಜನ ಅದನ್ನು ಸೆಲೆಬ್ರೇಟ್ ಮಾಡ್ತಾರಲ್ಲ, ಅದಕ್ಕೆ ಕೇಳಿದ್ನಪ್ಪ. ಮತ್ತೆ ಏನಕ್ಕೆ ಬಂದಿರೋ ದೇವಸ್ಥಾನಕ್ಕೆ ನಾವು?
ಇವತ್ ಬರ್ಬೇಕಾಗಿತ್ತು ಅದಕ್ಕೆ. ಹೌದು, ನಾನ್ ಹೇಳಿದ್ ನೆನ್ಪಿದ್ಯಾ?
ಓ, ಯಾಕೆ ನೆನಪಿಲ್ಲ? ನನ್ನ ಮಕ್ಳಿಗೆ ಇವತ್ತೇ ಎಣ್ಣೆ ಬಿಡಿಸ್ಬಿಡಲ್ವಾ?
ಹ್ಮ್
ನಾನು ಬಿಡ್ಬೇಕಲ್ವಾ ಎಣ್ಣೆನ?
ಹ್ಮ್
ಓ, ನಿನ್ನೆ ರಾತ್ರಿನೇ ಡ್ಯಾಮರ್.
Good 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 good.
ಹ್ಞೂ ಅಯ್ಯೋ ಕರ್ಮ.
ಸರಿ, ಟೈಮ್ ಆಯ್ತು, ಹೊರಡೋಣ?
ಹ್ಞೂ ಬೈಕ್ ಇದೆ, ಡ್ರಾಪ್ ಮಾಡ್ತೀನಿ ಬಾ.
ಬೇಡ ಬೇಡ ಬೇಡ, ಈ ಕಡೆ ಹೋಗೋಣ.
ಈ ಕಡೆ ಯಾಕೆ?
ಹಾಗೆ ಸುಮ್ನೆ ನಡ್ಕೊಂಡು ಮಾತಾಡ್ಕೊಂಡು ಹೋಗೋಣ.
ಹಾಂ, ಹೇ ಹೇ ಹ್ಞೂ.
ನೋಡೋಣ ಬಿಡು, ಏನಾಗುತ್ತೆ.
ಏಯ್, ಏನು ನೋಡ್ಕೊಂಡ್ ಬರಕ್ಕಾಗಲ್ವಾ?
ಏಯ್, ಯಾರಿಗ್ ಹೇಳ್ತಿದ್ಯಾ?
ಚಪ್ಲಿ ಕಿತ್ತೋಗುತ್ತೆ.
ಏನ್ ಚಪ್ಲಿ ಗಿಪ್ಲಿ ಅಂತಿದ್ಯಾ?
Boss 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 sorry boss, sorry
ಕಣ್
ಏ,
boss, sorry boss,
ಬಿಟ್ಕೊಂಡು ರೋಡಲ್ಲಿ ಓಡಾಡೋದ್ ಕಲೆ.
ನೀನ್ ಹಿಂದೆ ಬಾ, ನಾನ್ ನೋಡ್ಕೊಡ್ತೀನಿ.
sorry sorry boss,
ಇವೆಲ್ಲ ನಮ್ಮ ಹತ್ರ ಇಟ್ಕೋಬೇಡ.
ವಾಸು, ನೀನ್ ಬಾ ಈ ಕಡೆ.
ಹಾ, ಹುಷಾರು.
sorry boss, ಅಯ್ಯೋ sorry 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 sorry.
ನೀನ್ ಯಾಕೋ ಅವ್ರಿಗೆ ಸಾರಿ ಹೇಳ್ತೀಯಾ? ನೀನ್ ಹೊಡೆದ್ರೆ ಅವ್ರು ಸತ್ತೋಗ್ತಾರೆ ಅಂತ ಗೊತ್ತಿಲ್ವಾ ನಿನಗೆ?
ನಾನು ನೋಡಿದ್ರೆ ಸಾಯ್ತಾರಂತ ನಿನಗೆ ಗೊತ್ತಾ, ಅವ್ರಿಗೆ ಗೊತ್ತಾ?
ಏ, ನಿಂಗೆ ಅದ್ ಗೊತ್ತಿಲ್ಲ.
ಏ, ನೀನು ಸುಮ್ಮನೆ ಎಕ್ಸೈಟ್ ಆಗ್ಬೇಡ. ಅವ್ರ ಮನೇಲೂ ಸ್ಕೂಲ್ಗೆ ಹೋಗೋ ಮಗು ಇರುತ್ತೆ, ಹಾಸ್ಪಿಟ್ಲ್ಗೆ ಹೋಗೋ ಅಮ್ಮ ಇರ್ತಾರೆ, ಮನೇಲಿ ಹೆಂಡ್ತಿ ಇರ್ತಾರೆ.
ಹ್ಮ್
ಅನಾಥರು ಮಾಡೋದಕ್ಕೆ ನನಗಿಷ್ಟ ಇಲ್ಲ. ನಿಂಗೆ ಓಕೆನಾ?
ಹ್ಮ್.
ಹ್ಞೂ ಹ್ಞೂ.
ಓಯ್, ಏನು ನೀನ್ ಹೊಡೆದ್ರೆ ಸತ್ತೋಗ್ಬಿಡ್ತೀವಾ? ಹೊಡಿಯೋ ಹೊಡಿಯಲೇ. ಆ ಏಯ್, ನೋಡ್ರು, ಹೀರೋ ತರ ಸ್ಪೆಕ್ಸ್ ತೆಗಿತಾ ಇದ್ದಾನೆ. ಓಯ್, ಹೊಡಿಯೋ ತರ ಪೋಸ್. ಓಯ್, ಏನ ಹೊಡೆದ್ ಬಿಡ್ತೀಯಾ? ಹೊಡಿಯೋ.
ಅಣ್ಣ, ಅಮ್ಮನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಂತೆ. ಈಗ ತಾನೇ ಫೋನ್ ಬಂದಿತ್ತು. ಪ್ರಾಮಿಸ್ ಅಣ್ಣ.
ಪಾಪು ಅಣ್ಣ, ಚಿಕ್ಕ ಪಾಪು, ಮನೇಲಿ ಒಂದೇ ಇದೆ. ಸ್ಕೂಲ್ ಕರ್ಕೊಂಡು ಹೋಗ್ಬೇಕು, ಬಿಟ್ಬಿಡಣ.
ಹಲೋ, ಬಂದೆ, ಬರ್ತಾ ಇದ್ದೀನಿ. ಆಯ್ತಾಯ್ತು. ಅಯ್ಯೋ, ಈ ಫೋನ್ ಬೇರೆ ಈಗಲೇ ರಿಂಗ್ ಆಗ್ಬೇಕಾ? ಅಲ್ಲ, ಬರ್ತಾ ಇದ್ದೀನಿ ಅಣ್ಣ.
ಏಯ್, ಕರ್ಕೊಂಡೋಗೋ ಇವನ್ನ.
ಓ ಸರಿ ಅಣ್ಣ.